ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ರಷ್ಯಾ ಉಕ್ರೇನ್ ಈ ಎರಡು ದೇಶಗಳ ನಡುವೆ ಯುದ್ಧ ನಡೀತಿರುವಾಗ ರಷ್ಯಾ ದೇಶಕ್ಕೆ ಸಂಬಂಧಪಟ್ಟಿರೋ ಸ್ವಲ್ಪ ಜನ ಸೈನಿಕರು ಒಂದು ಕಾಡಲ್ಲಿ ಸಿಕ್ಕಾಕೊಂಡಿರ್ತಾರೆ. ಒಂದು ದಿನ ರಾತ್ರಿ ಆ ಸೈನಿಕರು ಇದ್ದಕ್ಕಿದ್ದಂಗೆ ಬ್ಲಡ್ ವಾಮಿಟ್ ಮಾಡ್ಕೊಂಡು ಸತ್ತೋಗ್ತಿರ್ತಾರೆ. ಅವ್ರ ಹಾಗೆ ಸತ್ತೋಗೋದಕ್ಕೆ ರೀಸನ್ ಏನು, ಹಾಗೆ ನಮ್ಮ ಹೀರೋಯಿನ್ ಆಗಿರೋ ಮಾಟಗಾತಿಗೂ ಹಾಗೆ ಈ ಸೈನಿಕರಿಗೆ ಏನ್ ಸಂಬಂಧ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅಂದಂಗೆ ಈ movie ಹೆಸರು the revenge of which ಅಂತ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ರಿಲೀಸ್ ಆಗಿರೋದು. ಇನ್ನು ಮೂವಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ಈ ಚಾನಲ್ಗೆ ಹೊಸದಾಗಿ ಬಂದಿರೋರ್ಗೆ ನಮ್ ಕಡೆಯಿಂದ ಒಂದು ಚಿಕ್ಕ ರಿಕ್ವೆಸ್ಟ್. ಕನ್ನಡದಲ್ಲಿ ಬೇರೆ ಯೂಟ್ಯೂಬರ್ಸ್ ಎಕ್ಸ್ಪ್ಲೇನ್ ಮಾಡದೇ ಇರೋ movies ನ ನಾವ್ ಈ ಚಾನಲ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ನನ್ನ ಎಕ್ಸ್ಪ್ಲನೇಷನ್ ನಿಮ್ಗೆ ಇಷ್ಟ ಆದ್ರೆ ನೆಕ್ಸ್ಟ್ ಬರೋ ಇಂಟ್ರೆಸ್ಟಿಂಗ್ movies ನೀವು ಮಿಸ್ ಮಾಡ್ಕೋಬಾರ್ದು ಅಂತ ಅನ್ಕೊಂಡಿದ್ರೆ ನಮ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಇನ್ನ ಲೇಟ್ ಮಾಡ್ತೀರಾ movie ಕಡೆ ಹೋಗೋಣ. movie ಓಪನಿಂಗ್ ಸೀನ್ ಅಲ್ಲೇ ಒಂದು ಹುಡುಗಿ ಒಂದು ದಟ್ಟವಾದ ಕಾಡಲ್ಲಿ ತುಂಬಾ ಭಯ ಭಯದಿಂದ ನನ್ನನ್ನ ಕಾಪಾಡಿ ಕಾಪಾಡಿ ಅಂತ ಓಡೋಡಿ ಬರ್ತಾ ಇರ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಹುಡುಗಿ ನೋಡೋದಕ್ಕೆ ರಕ್ತದಿಂದ ಸ್ನಾನ ಮಾಡಿರೋ ಹಾಗೆ ಕಾಣ್ತಾ ಇರ್ತಾಳೆ. ತುಂಬಾ ದೂರ ಆ ಕಾಡಲ್ಲಿ ಓಡ್ಕೊಂಡು ಒಂದು ಮನೆ ಹತ್ರ ಬರ್ತಾಳೆ. ಯಾರಾದ್ರೂ ನನ್ನನ್ನ ಕಾಪಾಡೋದಕ್ಕೆ ಬರ್ಬೋದು ಅಂತ ಸುತ್ತಮುತ್ತ ನೋಡ್ತಿರುವಾಗ ಇದ್ದಕ್ಕಿದ್ದಂಗೆ ಹಿಂದ್ಗಡೆಯಿಂದ ಒಂದು ಪವರ್ಫುಲ್ ಆಗಿರೋ ಮಾಟಗಾತಿ ಈ ಹುಡುಗಿ ಕತ್ತನ್ನ ಹಿಡ್ಕೊಂಡು ಮೇಲೆಗೆ ಎತ್ತುತ್ತಾಳೆ. ಈವಾಗ ಎಲಿನಾ ನಿದ್ದೆಯಿಂದ ಎದ್ದೇಳ್ತಾಳೆ. ಇದೆಲ್ಲ ದೃಶ್ಯಗಳು ಎಲಿನಾ ಕನ್ಸಲ್ಲಿ ಕಾಣಿಸಿರ್ತವೆ. ಎಲಿನಾಗೆ ಮದುವೆ ಆಗಿರುತ್ತೆ. ಗಂಡನ ಹೆಸರು ಬಂದ್ಬಿಟ್ಟು ಹ್ಯಾಂಡ್ರಿ ಅಂತ. ಹ್ಯಾಂಡ್ರಿ ಮೊದ್ಲು ಉಕ್ರೇನ್ ಸೈನ್ಯದಲ್ಲಿ ವರ್ಕ್ ಮಾಡಿರ್ತಾನೆ. ಇವಾಗ ಯಾವ್ದಾದ್ರೂ ಒಂದು ವ್ಯಾಪಾರನ ಶುರು ಮಾಡ್ಬೇಕು ಅಂತ ಕ್ಲೈಂಟ್ಸ್ ನ ಹುಡ್ಕಾಡ್ತಾ ಇರ್ತಾನೆ. ಇವರಿಬ್ಬರ ಜೊತೆಗೆ ಈ ಮನೆಯಲ್ಲಿ ಒಂದು ನಾಯಿ ಇರುತ್ತೆ. ಆ ನಾಯಿ ಹೆಸರು ಒಲಿವಿಯಾ ಅಂತ. ಎಲಿನಾ ಬೆಳಗ್ಗೆನೆ ಎದ್ದೇಳ್ಬಿಟ್ಟು ಹಸ್ಬೆಂಡ್ ಹತ್ರಕ್ಕೆ ಬರ್ತಾಳೆ. ಇವರಿಬ್ರು ಸೇರಿ ಇನ್ನ ಟಿಫನ್ ಮಾಡ್ಬೇಕು. ಅದೇ ಟೈಮ್ಗೆ ಹ್ಯಾಂಡ್ರಿಗೆ ಒಂದು ಕಾಲ್ ಬರುತ್ತೆ ಕ್ಲೈಂಟ್ ಕಡೆಯಿಂದ. ಅದಕ್ಕೆ ಅರ್ಜೆಂಟ್ ಆಗಿ ಅವ್ರನ್ನ ಮೀಟ್ ಆಗ್ಬೇಕು ಅಂತ ಆಚೆಗಡೆಗೆ ಹೋಗ್ತಾನೆ. ಅದೇ ಟೈಮಲ್ಲಿ ಎಲಿನಾ ಅವರ ಆಂಟಿಗೆ ಕಾಲ್ ಮಾಡಿ ನನಗೆ ಈ ತರ ಒಂದು ಕನ್ಸ್ ಬಂದಿತ್ತು ಅಂತ ಹೇಳ್ತಾಳೆ. ಆ ಮಾತನ್ನ ಕೇಳಿ ಆ ಮುದುಕಿ ಇದ್ಕೊಂಡು ನಿನ್ನ ದೇಹದ ಮೇಲೆ ಇರೋ ಟ್ಯಾಟೂಸು ಇಂಥ ಕನ್ಸು ಬರೋದಕ್ಕೆ ಬಿಡೋದಿಲ್ವಲ್ಲ, ಯಾಕ್ ಬಂತು, ಇದ್ರ ಮೇಲೆ ಯೋಚನೆ ಮಾಡ್ಬೇಕು ಅಂತ ಹೇಳ್ತಾಳೆ. ಆಕ್ಚುಲಿ ಹೇಳ್ಬೇಕಂದ್ರೆ ಎಲಿನಾ ಹಾಗೆ ಹ್ಯಾಂಡ್ರಿ ಇವರಿಬ್ರಿಗೂ ಒಬ್ರು ಅಂದ್ರೆ ಒಬ್ರು ತುಂಬಾನೇ ಇಷ್ಟ. ಇವರಿಬ್ರು ತುಂಬಾ ಪ್ರೀತಿಯಿಂದ ಸುಖ ಸಂತೋಷದಿಂದ ಸ್ವಲ್ಪ ದಿನಗಳು ಕಳೀತಾರೆ. ರಷ್ಯಾ ದೇಶ ಉಕ್ರೇನ್ ಮೇಲೆ ಅಟ್ಯಾಕ್ ಮಾಡಿ ಉಕ್ರೇನ್ ದೇಶವನ್ನ ಸ್ವಲ್ಪ ಸ್ವಲ್ಪನೇ ಅವರ ಕೈವಶ ಮಾಡ್ಕೊಂತಿದ್ದಾರೆ ಅಂತ ನ್ಯೂಸ್ ಅಲ್ಲಿ ಬರುತ್ತೆ. ರಷ್ಯಾ ಆಕ್ರಮಣ ಮಾಡ್ಕೊಂಡಿರೋ ಒಂದು ಪ್ರದೇಶಗಳಲ್ಲಿ ರಷ್ಯಾ ಸೈನಿಕರು ಆ ವಿಲೇಜ್ ಅವ್ರಿಗೆ ತುಂಬಾ ತೊಂದರೆನ ಕೊಡ್ತಿರ್ತಾರೆ. ಇಲ್ಲಿ ನಮ್ಮ ಹೀರೋಯಿನ್ಗೆ ದುರದೃಷ್ಟ ಏನಪ್ಪಾ ಅಂದ್ರೆ ರಷ್ಯಾದ ಸೈನಿಕರು ಆಕ್ರಮಣ ಮಾಡ್ಕೊಂಡಿರೋ ಒಂದು ಪ್ಲೇಸ್ಗಳಲ್ಲಿ ಇವರು ವಾಸ ಮಾಡ್ತಾ ಇರೋ ಒಂದು ಪ್ಲೇಸ್ ಒಂದಾಗಿರುತ್ತೆ. ಅದಕ್ಕೆ ಹಸ್ಬೆಂಡ್ ಹೆಂಡತಿನ ಹೇಗಾದ್ರೂ ಸರಿ ಕಾಪಾಡ್ಕೋಬೇಕು, ಹೆಂಡತಿಗೆ ಏನು ತೊಂದ್ರೆ ಬರ್ದಿರೋ ಹಾಗೆ ನೋಡ್ಕೋಬೇಕು ಅಂತ ಈ ರಷ್ಯಾದ ಸೈನಿಕರು ಆಕ್ರಮಣ ಮಾಡದೇ ಇರೋ ಒಂದು ಪ್ಲೇಸ್ಗೆ ಹೆಂಡತಿನ ಕರ್ಕೊಂಡು ಹೋಗ್ಬೇಕು ಅಂತ ಅಲ್ಲಿರೋ ಸೈನಿಕರಿಗೆ ಗೊತ್ತಾಗ್ದಿರಾ ಹೆಂಡತಿನ ಕಾರಲ್ಲಿ ಕುತ್ತಿಸ್ಕೊಂಡು ಹೋಗೋವಾಗ ರಷ್ಯಾದ ಸೈನಿಕರು ಇವ್ರು ಹೋಗೋ ಒಂದು ದಾರಿನ ಬ್ಲಾಕ್ ಮಾಡಾಕಿರ್ತಾರೆ. ಹ್ಯಾಂಡ್ರಿ ಅದನ್ನ ನೋಡಿ ನಾವು ಬೇರೆ ದಾರಿಯಿಂದ ಹೋಗೋಣ ಅಂತ ಹೋಗ್ತಾ ಇರೋವಾಗ ಹೆಂಡತಿ ಹೇಳ್ತಾಳೆ, ಯಾಕ್ ನನ್ನನ್ನ ಬೇರೆ ಪ್ಲೇಸ್ಗೆ ಕರ್ಕೊಂಡು ಹೋಗ್ತಾ ಇದೀಯಾ, ನಮ್ಮ ಆಂಟಿ ಮನೆ ಹತ್ರ ಬಿಡು, ಯಾಕಂದ್ರೆ ವರ್ಲ್ಡ್ ವಾರ್ ಟೂ ನಡೆದಾಗೂ ಕೂಡ ನಮ್ಮ ಆಂಟಿ ಮನೆಗೆ ಏನೂ ಆಗಿಲ್ಲ, ಯಾವುದೇ ಸೈನಿಕರು ಆ ಮನೆನ ಕಂಡ್ಕೊಳ್ಳೋದಕ್ಕೆ ಆಗ್ಲಿಲ್ಲ, ಅಲ್ಲಿಗೋದ್ರೆ ನಾವು ಸೇಫ್ ಆಗಿರ್ತೀವಿ, ಇಲ್ಲಿಂದ ಆ ಪ್ಲೇಸು ತುಂಬಾ ಹತ್ರ ಅಂತ ಹೇಳ್ತಾಳೆ.
ಎರಡನೇ ಮಹಾಯುದ್ಧ ನಡೆದಾಗೂ ಆ ಪ್ಲೇಸು ಸಿಕ್ಕಿಲ್ಲ ಅಂದ್ರೆ ಆ ಪ್ಲೇಸು ತುಂಬಾ ಸುರಕ್ಷಿತವಾಗಿರುತ್ತೆ ಅಂತ ನಂಬಿ ಆ ಪ್ಲೇಸ್ಗೆ ಹೋಗ್ತಾ ಇರುವಾಗ ದಾರಿಯಲ್ಲಿ ಮತ್ತೆ ರಷ್ಯಾದ ಸೈನಿಕರಿಗೆ ಇವರು ಸಿಕ್ಕಾಕೊಂಡ್ಬಿಡ್ತಾರೆ. ಆ ಸೈನಿಕರು ಇವ್ರನ್ನ ಚೆಕ್ ಮಾಡೋದಕ್ಕೆ ಬರ್ತಿರುವಾಗ ಹೆಂಡತಿ ಗಂಡನ್ಗೆ ಹೇಳ್ತಾಳೆ, ಅವ್ರು ನನ್ನ ಹತ್ರ ಎಷ್ಟೇ ಮಿಸ್ಬಿಹೇವ್ ಮಾಡಿದ್ರು ಕೂಡ ನೀನು ಅದಕ್ಕೆ ಕೋಪ ಪಡೋದಕ್ಕೆ ಹೋಗ್ಬೇಡ, ನಾವಿಬ್ರು ಇಲ್ಲಿಂದ ಫಸ್ಟ್ ತಪ್ಸ್ಕೊಟ್ರೆ ಸಾಕು ಅಂತ ಹೇಳ್ತಾಳೆ. ಚೀಫ್ ಆಫೀಸರ್ ಹ್ಯಾಂಡ್ರಿ ಹತ್ರ ಬಂದ್ಬಿಟ್ಟು ನೀವ್ ಎಲ್ಲಿಗೆ ಹೋಗ್ತಾ ಇದ್ರಿ ಅಂತ ಕೇಳ್ತಾನೆ. ಸರ್, ನಾವು ಸಿವಿಲಿಯನ್ಸ್, ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದೀವಿ, ನಮ್ಮ ಆಂಟಿ ಮನೆ ಇಲ್ಲಿಗೆ ತುಂಬಾನೇ ಹತ್ರ ಅಂತ ಹೇಳ್ತಾನೆ. ಆಫೀಸರು ಹೀಗೆ ಇವನ ಹತ್ರ ಮಾತಾಡ್ತಿರುವಾಗ ಇನ್ನೊಬ್ಬ ಸೈನಿಕ ಆಫೀಸರ್ ಹತ್ರಕ್ಕೆ ಬಂದ್ಬಿಟ್ಟು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕು ಅಂತ ಸೈಡ್ಗೆ ಕರ್ಕೊಂಡು ಹೋಗ್ತಾನೆ. ಬೇರೆ ಇಬ್ಬರು ಸೈನಿಕರು ನಮ್ಮ ಹೆಲಿನಾ ಹತ್ರಕ್ಕೆ ಬಂದ್ಬಿಟ್ಟು ತುಂಬಾ ಮಿಸ್ಬಿಹೇವ್ ಮಾಡ್ತಿರ್ತಾರ, ನೀನ್ ನೋಡೋದಕ್ಕೆ ತುಂಬಾ ಹಾಟ್ ಆಗಿದ್ಯಾ ಈ ರೀತಿ. ಇದನ್ನೆಲ್ಲ ನೋಡ್ತಾ ಇರೋ ಗಂಡನಿಗೆ ತುಂಬಾ ಕೋಪ ಬರುತ್ತೆ. ಆದ್ರೆ ನಾವ್ ಇಲ್ಲಿಂದ ತಪ್ಸ್ಕೊಂಡ್ಬಿಡ್ಬೇಕು ಅನ್ನೋ ಒಂದು ರೀಸನ್ಗೆ ಅವನು ಏನು ಮಾತಾಡ್ದಿರ ಸುಮ್ನೆನೆ ಇರ್ತಾನೆ. ಇನ್ನೊಂದು ಕಡೆ ಆಫೀಸರು ಸೈನಿಕನ ಹತ್ರ ಮಾತಾಡ್ತಿರುವಾಗ, ಸರ್ ಇವ್ರು ಹಾಕೊಂಡ್ ಬಂದಿರೋ ಒಂದು ಕಾರು ಚೆನ್ನಾಗೈತೆ, ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ನಮ್ ಗ್ಯಾಂಗ್ಗೆ ಕರೆಕ್ಟ್ ಆಗಿ ಸೆಟ್ ಆಗುತ್ತೆ, ಆ ವ್ಯಕ್ತಿನ ನಾವು ಸಾಯಿಸ್ಬಿಟ್ಟು ಆ ಹುಡುಗಿನ ನಾವು ಯೂಸ್ ಮಾಡ್ಕೋಬಹುದು ಅಂತ ಆ ಸೈನಿಕ ಆಫೀಸರ್ಗೆ ಹೇಳ್ತಾನೆ. ಅದಕ್ಕೆ ಆಫೀಸರ್ ಸೌಂಡ್ ಮಾಡ್ತೀರಾ ಈ ಕೆಲ್ಸನ ಮುಗಿಸ್ಬಿಡಿ ಅಂತ ಹೇಳ್ತಾನೆ ಆ ಸೈನಿಕರಿಗೆ. ಇಬ್ಬರು ಸೈನಿಕರು ಈ ಕಾರ್ ಹತ್ರಕ್ಕೆ ತುಂಬಾ ಡಿಫ್ರೆಂಟ್ ಆಗಿ ಬಿಹೇವ್ ಮಾಡ್ಕೊಂಡು ಬರ್ತಾ ಇದ್ದಾಗೆ ನಮ್ಮ ಹೀರೋಗೆ ಗೊತ್ತಾಗುತ್ತೆ. ಇವನು ಮೊದ್ಲೇ ಸೈನ್ಯದಲ್ಲಿ ಕೆಲಸ ಮಾಡಿರ್ತಾನಲ್ಲ, ಇವನ ಹತ್ರ ಒಂದು ಗನ್ ಇರುತ್ತೆ. ಆ ಗನ್ನನ್ನ ಆಚೆಗೆ ತೆಗೆದು ಅಲ್ಲಿರೋ ಇಬ್ಬರು ಸೈನಿಕರ ಮೇಲೆ ಅಟ್ಯಾಕ್ ಮಾಡಿ ಆ ಕಾರ್ನ ಹಾಕೊಂಡು ಹೋಗುವಾಗ ಒಬ್ಬ ಸೈನಿಕ ಇವರ ಕಾರ್ ಮುಂದಕ್ಕೆ ಬರ್ತಾನೆ. ನಮ್ಮ ಹೀರೋ ಆ ಸೈನಿಕನ ಕಾಲ್ ಮೇಲೆ ಈ ಕಾರ್ನ ಹತ್ತಿಸ್ಕೊಂಡು ಅಲ್ಲಿಂದ ತಪ್ಸ್ಕೊಳ್ಳೋದಕ್ಕೆ ನೋಡ್ತಿರುವಾಗ ಅಲ್ಲಿರೋ ಸೈನಿಕರೆಲ್ಲರನ್ನು ಆ ಕಾರ್ ಮೇಲೆ ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರ. ಈ ಸೈನಿಕರು ಆ ಕಾರ್ನ ಸ್ಟಾಪ್ ಮಾಡೋದಕ್ಕೆ ಎಷ್ಟೇ ಶೂಟ್ ಮಾಡಿದ್ರು ಕೂಡ ಆ ಕಾರ್ನ ಹಾಕೊಂಡು ನಮ್ಮ ಹೀರೋ ಅಲ್ಲಿಂದ ತಪ್ಸ್ಕೊಂಡ್ಬಿಡ್ತಾನೆ. ನಂತರ ಆಫೀಸರು ಒಬ್ಬ ಸೈನಿಕನ ಹತ್ರ ಯಾರಿಗೂ ಏನು ಆಗಿಲ್ಲ ತಾನೆ ಅಂತ ಕೇಳಿದಾಗೆ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋ ಗನ್ನಿಂದ ಶೂಟ್ ಮಾಡಿರ್ತಾನಲ್ಲ ಅದ್ರಲ್ಲಿ ಒಬ್ಬ ವ್ಯಕ್ತಿ ಸತ್ತೋಗ್ಬಿಟ್ಟಿರ್ತಾನೆ. ಹಾಗೆ ತಪ್ಪಿಸ್ಕೊಂಡು ಹೋಗುವಾಗ ಒಬ್ಬ ಸೈನಿಕನ ಮೇಲೆ ಕಾರ್ ಹತ್ತಿಸಿರ್ತಾನಲ್ವಾ, ಅವನ್ಗೆ ಗಾಯಗಳಾಗಿರ್ತವೆ. ಇನ್ನೊಂದು ಕಡೆ ಹ್ಯಾಂಡ್ರಿ ಕಾರ್ನ ಹೊಡ್ಸ್ಕೊಂಡು ಅವರ ಆಂಟಿ ಮನೆ ಹತ್ರ ಬಂದ್ಬಿಡ್ತಾನೆ. ಎಲಿನ ಹತ್ರ ಒಂದು ನಾಯಿ ಇರುತ್ತಲ್ವಾ, ಈ ಸೈನಿಕರು ಶೂಟ್ ಮಾಡಿದಾಗ ಆ ನಾಯಿಗೆ ಗಾಯಗಳಾಗಿರ್ತವೆ. ತುಂಬಾ ಬಾಧೆಯಿಂದ ಆ ನಾಯಿನ ಎತ್ಕೊಂಡ್ ಬಂದು ಅವರ ಆಂಟಿಗೆ ಕೊಡ್ತಾಳೆ. ನಂತರ ಎಲಿನಾ ಹ್ಯಾಂಡ್ರಿ ಹತ್ರಕ್ಕೆ ಬಂದು ನೋಡಿದಾಗ ಅವನು ತುಂಬಾ ಸುಸ್ತಾಗಿ ಬಿದ್ದೋಗೋ ರೀತಿಯಲ್ಲಿ ಇರ್ತಾನೆ. ಆವಾಗೆ ಆ ಹುಡುಗಿಗೆ ಗೊತ್ತಾಗುತ್ತೆ ಹಸ್ಬೆಂಡ್ಗೂ ಒಂದು ಬುಲೆಟ್ ತಗ್ಲೈತೆ ಅಂತ. ಕಣ್ಣಲ್ಲಿ ನೀರ್ ಹಾಕೊಂಡು ನಿನಗೇನು ಆಗಲ್ಲ, ನಿನ್ನನ್ನ ನಾನ್ ಕಾಪಾಡ್ಕೊಂತೀನಿ ಅಂತ ಆಂಟಿನ ಕರೆಯೋದಕ್ಕೆ ಶುರು ಮಾಡ್ತಾಳೆ. ಗಂಡನನ್ನ ಮನೆ ಒಳಗಡೆ ಕರ್ಕೊಂಡು ಹೋಗೋವಾಗ ಅವನ್ ಮೇಲೆ ಮಂತ್ರಸ್ಫಟನೆ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಗಂಡ ಆಲ್ಮೋಸ್ಟ್ ಸತ್ತೋಗೋ ಸ್ಟೇಜ್ ಅಲ್ಲಿ ಇರ್ತಾನೆ. ಆ ಟೈಮಲ್ಲೂ ಕೂಡ ನನ್ನನ್ನ ಕ್ಷಮಿಸ್ಬಿಡು, ನಾನ್ ನಿನ್ನನ್ನ ಕಾಪಾಡೋದಕ್ಕೆ ಆಗ್ಲಿಲ್ಲ ಅಂತ ಹೇಳ್ಬಿಟ್ಟು ಸತ್ತೋಗ್ಬಿಡ್ತಾನೆ. ಇತ್ ಕಡೆ ಈ ಸೈನಿಕರ ಕಡೆ ನೋಡ್ಕೊಂಡ್ರೆ ಅವರ ಗ್ಯಾಂಗ್ ಅಲ್ಲಿ ಒಬ್ಬ ಸೈನಿಕ ಸತ್ತೋಗ್ಬಿಟ್ಟಿದ್ದಾನೆ ಅನ್ನೋ ಒಂದು ಬಾಧೆ ಅಲ್ಲಿರೋ ಯಾವ ಸೈನಿಕರಲ್ಲೂ ಕಾಣ್ತಿರೋದಿಲ್ಲ. ಸತ್ತೋಗಿರೋ ಒಬ್ಬ ಸೈನಿಕನನ್ನ ಒಂದು ಪ್ಲಾಸ್ಟಿಕ್ ಬ್ಯಾಗ್ ಅಲ್ಲಿ ಹಾಕಿ ಒಂದು ಗುನಿನ ಹಗ್ದು ಆ ಗುನಿಗೆ ಹಾಕ್ತಾರೆ. ಇನ್ನೊಬ್ಬ ಸೈನಿಕನ ಕಾಲಿಗೆ ಏಟಾಗಿರುತ್ತಲ್ವಾ, ಅವನಿಗೆ ಪ್ರಥಮ ಚಿಕಿತ್ಸೆ ಕೊಡ್ತಾರೆ. ನಂತರ ಹೆಲಿನಾ ಕಡೆ ನೋಡ್ಕೊಂಡ್ರೆ ತನ್ನ ಗಂಡ ಸತ್ತೋಗ್ಬಿಟ್ಟಿರ್ತಾನಲ್ವಾ, ತನ್ನ ಬಾಡಿನ ಕ್ಲೀನ್ ಮಾಡ್ತಿರ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಆ ಮುದುಕಿ ಬಂದು ನಮ್ಮ ಹೀರೋಯಿನ್ ಹತ್ರ ಮಾತಾಡ್ತಿರೋವಾಗೆ ನಮ್ಗೆ ಗೊತ್ತಾಗುತ್ತೆ ಎಲಿನಾ ಬಂದ್ಬಿಟ್ಟು ಒಂದು ಮಾಟಗಾತಿ ಅಂತ.
ಈ ಮಾಟಗಾತಿ ಸುಮಾರು ನೂರು ವರ್ಷಗಳಿಂದ ಈ ಭೂಮಿ ಮೇಲೆ ಜೀವನ ಮಾಡ್ತಿರ್ತಾಳೆ. ತನ್ನ ಗಂಡ ಆಗಿರೋ ಆಂಡ್ರಿನ ಮೀಟ್ ಆದ್ಮೇಲೆ ನನಗೆ ಈ ಮಾಟಗಾತಿಯ ಶಕ್ತಿಗಳು ಬೇಡ, ನನಗೊಂದು ನಾರ್ಮಲ್ ಹ್ಯೂಮನ್ ಲೈಫ್ ಬೇಕು ಅಂದ್ಬಿಟ್ಟು ಆಂಡ್ರಿವ್ ಜೊತೆ ನಾರ್ಮಲ್ ಆಗಿರೋ ಒಂದು ಜೀವನನ ನಡೆಸ್ತಿರ್ತಾಳೆ. ಹಾಗೆ ವರ್ಲ್ಡ್ ವಾರ್ ಟೂ ನಡೀತಿರೋ ಒಂದು ಟೈಮಲ್ಲಿ ಈ ಮುದುಕಿ ಆ ವರ್ಲ್ಡ್ ವಾರ್ ಟೂ ಅಲ್ಲಿ ಸತ್ತೋಗ್ಬಿಡ್ಬೇಕಾಗಿತ್ತಂತೆ. ಈ ಮಾಟಗಾತಿ ಆ ಮುದುಕಿ ಚಿಕ್ಕವಾಗಿದ್ದಾಗ ಕಾಪಾಡಿ ಒಬ್ಳೆ ಹೇಗ್ ಜೀವನ ಮಾಡ್ಬೇಕು, ಹಾಗೆ ಈ ಮಂತ್ರಗಳನ್ನ ಹೇಗೆ ಉಪಯೋಗ ಮಾಡ್ಬೇಕು ಅಂತ ಕಳ್ಸ್ಕೊಟ್ಟಿರ್ತಾಳೆ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ ಈ ಮುದುಕಿಗೆ ಆ ಮಂತ್ರಗಳು ಹೇಳ್ಕೊಟ್ಟಿರೋದ್ರಿಂದ ಈ ಮುದುಕಿಗೆ ಸ್ವಲ್ಪ ನಿಧಾನವಾಗಿ ಏಜ್ ಆಗ್ತಾ ಇರುತ್ತೆ. ಅಂದ್ರೆ ನಾರ್ಮಲ್ ಹ್ಯೂಮನ್ಗೆ ಎರಡು ವರ್ಷ ಆದ್ರೆ ಈ ಮುದುಕಿಗೆ ಒಂದು ವರ್ಷ ಮಾತ್ರ ಆಗ್ತಾ ಇರುತ್ತೆ. ನನ್ನನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಂತ ಇರೋ ನನ್ನ ಗಂಡನನ್ನ ಸಾಯ್ಸಾಕಿರೋರ್ನ ನಾನು ಸಾಯಿಸ್ಬೇಕು ಅಂತ ಸುಮಾರು ವರ್ಷಗಳ ಹಿಂದೆನೆ ಈ ರೂಮ್ ನ ಓಪನ್ ಮಾಡ್ಬಾರ್ದು ಅಂತ ಅದನ್ನ ಕ್ಲೋಸ್ ಮಾಡಿರ್ತಾಳೆ. ಒಂದು ವೆಪನ್ ನ ಎತ್ಕೊಂಡೋಗಿ ಆ ಡೋರ್ ನ ಹೊಡೆದಾಕ್ಬಿಟ್ಟು ಅದ್ರೊಳಗಡೆ ಇರೋ ಒಂದು ಒಂದು ಡೋರ್ ನ ಓಪನ್ ಮಾಡೋದಕ್ಕೆ ರಕ್ತದಾನ ಮಾಡಿ ಮಂತ್ರ ಸ್ಫಟನೆ ಮಾಡಿ ಡೋರ್ ನ ಓಪನ್ ಮಾಡಿ ಆ ರೂಮಲ್ಲಿರೋ ಒಂದು ಕನ್ನಡಿ ಮುಂದೆ ಹೋಗಿ ನಿಂತ್ಕೊಂತಾಳೆ. ಅದೂನು ಕೂಡ ನೇಕಡಾಗಿ ತನ್ನ ಎರಡು ಕೈಗಳ ಮೇಲೆ ಟ್ಯಾಟೂನ ಹಾಕೊಂಡಿರ್ತಾಳೆ. ಅದು ನಾರ್ಮಲ್ ಟ್ಯಾಟೂ ಅಲ್ಲ. ಈ ಹುಡುಗಿ ದೇಹದಲ್ಲಿರೋ ಒಂದು ಡಾರ್ಕ್ ಪವರ್ ಆಚೆಗಡೆಗೆ ಬರಬಾರ್ದು, ನಾನೊಂದು ವಿಚ್ ಆಗಿ ಕನ್ವರ್ಟ್ ಆಗ್ಬಾರ್ದು ಅಂತ ಈ ಎರಡು ಟ್ಯಾಟೂಗಳ ಮುಖಾಂತರ ಡಾರ್ಕ್ ಪವರ್ ನ ಕಂಟ್ರೋಲ್ ಮಾಡ್ತಿರ್ತಾಳೆ. ನನ್ನ ಗಂಡನನ್ನ ಸಾಯ್ಸಾಕಿರೋ ಈ ಸೈನಿಕರ ಮೇಲೆ ನಾನು ರಿವೆಂಜ್ ತಗೋಬೇಕು ಅಂತ ತನ್ನ ಎರಡು ಕೈಗಳ ಮೇಲೆ ಇರೋ ಒಂದು ಟ್ಯಾಟೂಸ್ ನ ಕಟ್ ಮಾಡಾಕ್ಬಿಡ್ತಾಳೆ. ಇದರಿಂದ ಎಲಿನಾ ಇವಾಗ ವಿಚ್ ಆಗಿ ಕನ್ವರ್ಟ್ ಆಗಿ ತನ್ನ ದೇಹದ ಮೇಲೆ ಒಂದು ಸ್ಪೆಷಲ್ ಪವರ್ಸ್ ಅನ್ನೋದು ಬರ್ತವೆ. ಬೆಳಗ್ಗೆ ಆಗುತ್ತೆ. ಈ ಚೀಫ್ ಆಫೀಸರ್ಗೆ ರಷ್ಯಾ ಸೈನಿಕರ ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ನ ಇವನ ಟೀಮ್ ಹತ್ರಕ್ಕೆ ಬಂದು ಹಂಚ್ಕೊಂತಾನೆ. ನಮ್ಗೆ ತಿನ್ನೋದಕ್ಕೆ ಬೇಕಾಗಿರೋ ಒಂದು ಫುಡ್ ನ ರಷ್ಯನ್ ಸೈನಿಕರು ಒಂದು ಟ್ಯಾಂಕರ್ ಅಲ್ಲಿ ಎತ್ಕೊಂಡ್ ಬರ್ತಿರುವಾಗ ಉಕ್ರೇನ್ ಸೈನಿಕರು ಅಟ್ಯಾಕ್ ಮಾಡಿ ಅದನ್ನ ನಾಶ ಮಾಡಿದಾರಂತೆ. ಇದರಿಂದ ನಮ್ಮ ಗವರ್ನಮೆಂಟ್ ನಮ್ಗೆ ಒಂದು ಫ್ರೀನೆಸ್ ಕೊಟ್ಟೈತೆ. ನಮ್ಗೆ ಬೇಕಾಗಿರೋ ಒಂದು ಫುಡ್ ನ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿರೋ ವಿಲೇಜ್ಗಳ ಮೇಲೆ ಅಟ್ಯಾಕ್ ಮಾಡ್ಬೋದಂತೆ. ಯಾರಾದ್ರೂ ನಮ್ಮನ್ನ ತಡೆ ಹಿಡಿಯೋದಕ್ಕೆ ಸಿವಿಲಿಯನ್ಸ್ ಏನಾದ್ರೂ ಟ್ರೈ ಮಾಡಿದ್ರೆ ಅವ್ರನ್ನ ಸಾಯ್ಸಾಕೋ ಒಂದು ಅಧಿಕಾರ ನಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ನೆಕ್ಸ್ಟ್ ಸೆಕೆಂಡ್ಗೆ ಈ ಸೈನಿಕರಿಗೆ ಬೇಕಾಗಿರೋ ಒಂದು ಫುಡ್ ನ ಕಿತ್ಕೊಳ್ಳೋದಕ್ಕಂತ ಪಕ್ಕದಲ್ಲೇ ಇರೋ ಒಂದು ವಿಲೇಜ್ಗೆ ಬರ್ತಾರೆ. ಇಬ್ಬರು ಸೈನಿಕರು ಒಂದು ಮನೆ ಒಳಗಡೆಗೆ ಹೋಗ್ತಾ ಇರುವಾಗ ಒಬ್ಬ ಮುದುಕ ಇವ್ರನ್ನ ತಡೆಯೋದಕ್ಕೆ ಟ್ರೈ ಮಾಡ್ತಾನೆ. ನಾವೇನು ರಿಚ್ ಪೀಪಲ್ ಅಲ್ಲ, ನಮ್ಮ ಮನೆಯಲ್ಲಿ ನಿಮ್ಗೆ ಏನು ಸಿಗೋದಿಲ್ಲ, ಯಾಕೆ ನಮ್ಮ ಮನೇನ ಹುಡ್ಕೋದಕ್ಕೆ ಹೋಗ್ತಾ ಇದ್ದೀರಾ ಅಂತ ಒಬ್ಬ ಸೈನಿಕನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಹೋಗ್ತಾನೆ. ಆ ಸೈನಿಕನಿಗೆ ತುಂಬಾ ಕೋಪ ಬಂದು ಆ ಮುದುಕನನ್ನ ಹೊಡಿತಾನೆ. ಆ ಮುದುಕ ತಲೆ ತಿರುಗಿ ಕೆಳಗಡೆಗೆ ಬಿದ್ದೋಗ್ಬಿಡ್ತಾನೆ. ಆ ಮುದುಕನ ಮನೆ ಒಳಗಡೆಗೆ ಹೋಗಿ ಚೆಕ್ ಮಾಡಿದಾಗ ಆ ಮುದುಕನಿಗೆ ಒಂದು ಮಗಳಿರ್ತಾಳೆ. ಮಗಳ ಹೆಸರು ಕೇಡಿಯಾ ಅಂತ. ನೋಡೋದಕ್ಕೆ ತುಂಬಾ ಸುಂದರವಾಗಿರ್ತಾಳೆ. ಆ ಸೈನಿಕರಲ್ಲಿ ಒಬ್ಬನಿಗೆ ಹುಡುಗಿ ರುಚಿ ಅನ್ನೋದು ತುಂಬಾನೇ ಇರುತ್ತೆ. ಆ ಹುಡುಗಿಗೆ ತುಂಬಾ ಕಾಟ ಕೊಟ್ಟು ಆ ಹುಡುಗಿ ಹತ್ರ ತುಂಬಾ ಮಿಸ್ಬಿಹೇವ್ ಮಾಡ್ತಾನೆ. ಹಾಗೆ ಆ ಹುಡುಗಿ ಹತ್ರ ತುಂಬಾ ಕ್ರೂರವಾಗಿ ವರ್ತನೆ ಮಾಡ್ತಾನೆ. ಇನ್ನು ಸ್ವಲ್ಪ ಸೈನಿಕರು ಆಚೆಗಡೆ ಟ್ಯಾಂಕರ್ ಮೇಲೆ ಕುತ್ಕೊಂಡಿರುವಾಗ ಅಲ್ಲಿಗೆ ಒಂದು ಮುದುಕಿ ಬಂದ್ಬಿಟ್ಟು, ಈ ವಿಲೇಜ್ ಅಲ್ಲಿ ಇನ್ನ ತುಂಬಾ ಜನರಿದ್ದಾರೆ, ನೀವ್ ಯಾಕೆ ಈಗ ವರ್ತನೆ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ನಿನಗೆ ಯಾಕೆ ಮುದುಕಿ ಯಾವ್ದೊಂದು ಡಕೋಟಾ ಸೈಕಲ್ ನ ಹಾಕೊಂಡ್ ಬಂದಿದ್ಯಾ, ಮುಚ್ಕೊಂಡು ಆ ಸೈಕಲ್ ನ ಹಾಕೊಂಡು ಹೊರಟೋಗು ಅಂತ ಒಬ್ಬ ಸೈನಿಕ ಹೇಳ್ತಾನೆ. ಆ ಮುದುಕಿ ಅಲ್ಲಿಂದ ಹೋಗೋವಾಗ ಇದಕ್ಕೆಲ್ಲ ನೀವು ಸಮಾಧಾನ ಹೇಳಲೇಬೇಕಾಗುತ್ತೆ ಅಂತ ಜೋರಾಗಿ ಹೇಳ್ತಾಳೆ. ಆ ಮಾತನ್ನ ಕೇಳಿ ಟ್ಯಾಂಕರ್ ಮೇಲೆ ಕುತ್ಕೊಂಡಿರೋ ಇನ್ನೊಬ್ಬ ಸೈನಿಕನಿಗೆ ತುಂಬಾ ಕೋಪ ಬಂದು ಏನು ನಾನ್ ನಿನಗೆ ಸಮಾಧಾನ ಹೇಳ್ಬೇಕು ಅಂತ ಆ ಮುದುಕಿಗೆ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ನಂತರ ಸೈನಿಕರು ಆ ಮನೆಯಲ್ಲಿ ಇವ್ರಿಗೆ ಬೇಕಾಗಿರೋ ಎಲ್ಲಾ ವಸ್ತುಗಳನ್ನ ತಗೊಂಡು ಇವರ ಕ್ಯಾಂಪ್ಗೆ ರಿಟರ್ನ್ ಆಗ್ತಾರೆ. ಒಬ್ಬ ಸೈನಿಕ ಒಂದು ಹುಡುಗಿಗೆ ಟಾರ್ಚರ್ ಕೊಟ್ಟಿರ್ತಾನಲ್ಲ, ಆ ಹುಡುಗಿನ ಇಲ್ಲಿಗೆ ಕರ್ಕೊಂಡ್ ಬಂದಿರ್ತಾನೆ. ಆಫೀಸರ್ ಆ ಹುಡುಗಿನ ನೋಡ್ಬಿಟ್ಟು ಸಿವಿಲಿಯನ್ಸ್ ನ ಈ ಕ್ಯಾಂಪ್ ಹತ್ರಕ್ಕೆ ಕರ್ಕೊಂಡ್ ಬರ್ಬಾರ್ದು ಅಂತ ಹೇಳಿದ್ನಲ್ಲ, ಈ ಹುಡುಗಿನ ಯಾಕೋ ಕರ್ಕೊಂಡ್ ಬಂದಿದ್ದು ಅಂತ ಆ ಸೈನಿಕನಿಗೆ ಬೈತಾನೆ. ಏನ್ ಸರ್ ನೀವು, ನಿಮ್ಗೋಸ್ಕರನೇ ನಾನು ಕರ್ಕೊಂಡ್ ಬಂದಿದ್ದು, ನಮ್ಗೆ ಬೇಕಾದಾಗ ಆ ಹುಡುಗಿನ ಯೂಸ್ ಮಾಡ್ಕೋಬಹುದು ಅಂತ ಆ ಹುಡುಗಿನ ಇಲ್ಲಿಗೆ ಕರ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಮಾಟಗಾತಿಯಾಗಿ ಕನ್ವರ್ಟ್ ಆಗಿರೋ ಹೆಲಿನ ತನ್ನ ಕೆಲ್ಸನ ಶುರು ಮಾಡ್ತಾಳೆ. ಇವರಿಬ್ರು ಆ ಸೈನಿಕರಿಂದ ತಪ್ಸ್ಕೊಳ್ಳುವಾಗ ಒಬ್ಬ ಸೈನಿಕನ ಮೇಲೆ ಕಾರ್ನ ಹತ್ತಿಸಿರ್ತಾರಲ್ಲ, ಆ ಸೈನಿಕನ ರಕ್ತ ಆ ಕಾರ್ಗೆ ಅಂಟ್ಕೊಂಡಿರುತ್ತೆ. ಆ ರಕ್ತನ ಎತ್ಕೊಂಡು ಈ ಮಾಟಗಾತಿ ಬ್ಲಾಕ್ ಮ್ಯಾಜಿಕ್ ನ ಅದ್ರ ಮೇಲೆ ಪ್ರಯೋಗ ಮಾಡ್ತಾಳೆ. ಇದರಿಂದ ಕಾಲಿಗೆ ಹೇಟಾಗಿರೋ ಸೈನಿಕ ಕ್ಯಾಂಪ್ ಅಲ್ಲಿ ಕುತ್ಕೊಂಡಿರುವಾಗ ಸಡನ್ ಆಗಿ ಅವನ ಬಾಯಿಂದ ಬ್ಲಡ್ ಆಚೆಗಡೆಗೆ ಬರೋದಕ್ಕೆ ಶುರು ಆಗುತ್ತೆ. ಅವನ ಗಂಟ್ಲಲ್ಲಿ ಏನೋ ಸಿಕ್ಕಾಕೊಂಡಿರೋ ಹಾಗೆ ಇರಬೇಕು ಅಂತ ಅವನ ಗಂಟ್ಲಿಗೆ ಕೈ ಹಾಕಿ ಆಚೆಗಡೆಗೆ ತೆಗೆದಾಗ ಅವನ ಬಾಯಿಂದ ಕೂದ್ಲು ಹಾಗೆ ರಕ್ತ ಆಚೆಗಡೆಗೆ ಬರುತ್ತೆ. ಹಾಗೆ ಅವನ ಬಾಯಿಂದ ಒಂದು ಲೆಟರ್ ಆಚೆಗಡೆಗೆ ಬರುತ್ತೆ. ಆ ಲೆಟರ್ ಅಲ್ಲಿ ಈ ಕಾಡು ನಿಮ್ಗೆ ಸ್ಮಶಾನವಾಗುತ್ತೆ ಅಂತ ಬರ್ದಿರುತ್ತೆ. ನಂತರ ಆ ಸೈನಿಕ ತುಂಬಾ ಬ್ಲಡ್ ವಾಮಿಟ್ ನ ಮಾಡ್ಕೊಂಡು ಸತ್ತೋಗ್ಬಿಡ್ತಾನೆ. ಅಲ್ಲಿರೋ ಆಫೀಸರ್ ಹಾಗೆ ಸೈನಿಕರು ಇವನಿಗೆ ಏನಾಯ್ತು, ಇವನ್ ಮೇಲೆ ಅಟ್ಯಾಕ್ ಮಾಡಿದ್ದು ಯಾರು ಅಂತ ಆಲೋಚನೆ ಮಾಡ್ಕೊಂಡೆ ಸತ್ತೋಗಿರೋ ಒಂದು ಬಾಡಿನ ಪ್ಲಾಸ್ಟಿಕ್ ಬ್ಯಾಗ್ ಗೆ ಹಾಕ್ಬಿಟ್ಟು ಅವರು ಅಗ್ದಿರೋ ಒಂದು ಗುನಿಗೆ ಹಾಕ್ತಾರೆ. ನಂತರ ಆಫೀಸರು ಒಬ್ಬ ಸೈನಿಕನಿಗೆ ಇಲ್ಲೆಲ್ಲ ವಿಚಿತ್ರವಾಗಿ ನಡೀತೈತೆ, ಏನಾಗ್ತೈತೆ ಅಂತ ನಮ್ಗೇನೆ ಗೊತ್ತಿಲ್ಲ, ನೀನ್ ಕರ್ಕೊಂಡ್ ಬಂದಿರೋ ಒಂದು ಹುಡುಗಿನ ಅವಳ ಮನೆ ಹತ್ರನೇ ಬಿಟ್ಬಿಡು ಹೋಗು ಅಂತ ಹೇಳ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಸೈನಿಕನಿಗೆ ಆ ಹುಡುಗಿನ ಅವಳ ಮನೆ ಹತ್ರ ಬಿಡೋದು ಇಷ್ಟ ಇರೋದಿಲ್ಲ. ಬಟ್ ಆಫೀಸರ್ ಹೇಳಿದಾನಲ್ವಾ, ಅವನ ಮಾತು ಕೇಳಲೇಬೇಕಾಗುತ್ತೆ. ಅದಕ್ಕೆ ಆ ಹುಡುಗಿ ಮನೆ ಹತ್ರಕ್ಕೆ ಕರ್ಕೊಂಡ್ ಬಂದು, ಇಲ್ಲಿಂದ ನಿಮ್ಮ ಮನೆ ಹತ್ರನೇ, ಇಲ್ಲಿಂದ ನೀನು ಈಸಿಯಾಗಿ ನಡ್ಕೊಂಡು ಹೋಗ್ಬೋದು, ನಾವು ನಿನ್ನನ್ನ ಯೂಸ್ ಮಾಡ್ಕೊಂಡಿರೋದು ಯಾರಿಗೂ ಹೇಳ್ಬಾರ್ದು, ಯಾರಿಗಾದ್ರೂ ಹೇಳಿದ್ಯೋ ಮತ್ತೆ ನಿಮ್ಮ ಮನೆ ಹತ್ರಕ್ಕೆ ಬಂದ್ಬಿಟ್ಟು ನಿನ್ನ ತಂದೆ ಹಾಗೆ ನಿನ್ನನ್ನ ಸಾಯಿಸ್ಬಿಡ್ತೀವಿ ಅಂತ ಬೆದರ್ಸಿ ಆ ಹುಡ್ಗಿನ ಅಲ್ಲೇ ಬಿಟ್ಬಿಟ್ಟು ಅವನ ಕಾರ್ ಹಾಕೊಂಡು ಹೊರಟೋಗ್ಬಿಡ್ತಾನೆ. ನಿಜ ಹೇಳ್ಬೇಕಂದ್ರೆ ಆ ಹುಡ್ಗಿಗೆ ಯಾವ ತರ ಕಾಟ ಕೊಟ್ಟಿರ್ತಾರಂದ್ರೆ ಆ ಹುಡ್ಗಿ ಇವಾಗ ನಡೆಯೋದಕ್ಕೂ ಆ ಹುಡ್ಗಿ ದೇಹದಲ್ಲಿ ಶಕ್ತಿ ಇರೋದಿಲ್ಲ, ಆ ತರ ಆ ಹುಡ್ಗಿ ಆಗೋಗ್ಬಿಟ್ಟಿರ್ತಾಳೆ. ಸರಿಯಾಗಿ ಅದೇ ಟೈಮ್ಗೆ ಆ ಹುಡುಗಿ ಹೋಗ್ತಾ ಇರೋ ಒಂದು ದಾರಿಯಲ್ಲಿ ಒಂದು ಕಾರ್ ಬರುತ್ತೆ. ನನ್ನನ್ನ ಕಾಪಾಡಿ ಪ್ಲೀಸ್, ನನ್ನನ್ನ ಕಾಪಾಡಿ ಅಂತ ಕೂಗಾಡ್ತಿರುವಾಗ ಆ ಕಾರಿಂದ ಒಂದು ಹುಡುಗಿ ಆಚೆಗಡೆಗೆ ಬರ್ತಾಳೆ. ಅದು ಬೇರೆ ಯಾರು ಅಲ್ಲ, ನಮ್ಮ ಮಾಟಗಾತಿ. ಮಾಟಗಾತಿ ಆ ಹುಡುಗಿ ಹತ್ರಕ್ಕೆ ಬಂದು ಆ ಹುಡುಗಿ ಹತ್ರ ಕೂತ್ಕೊಂಡು ನೀನು ಅವ್ರ ಮೇಲೆ ರಿವೆಂಜ್ ತಗೊಂತೀಯ ಅಂತ ಕೇಳ್ತಾಳೆ. ಕೇಡಿಯ ಮಾತಾಡೋದಿಲ್ಲ, ಬಟ್ ಆ ಹುಡುಗಿ ನೋಡೋ ಒಂದು ರೀತಿಯಲ್ಲೇ ನಮ್ಗೆ ಗೊತ್ತಾಗುತ್ತೆ ಆ ಹುಡುಗಿ ಇಂಟೆನ್ಷನ್ ಸೈನಿಕರ ಮೇಲೆ ರಿವೆಂಜ್ ತಗೋಬೇಕು ಅಂತ ಅನ್ಕೊಂಡಿರ್ತಾಳೆ ಅಂತ. ಅವತ್ತು ರಾತ್ರಿ ಚೀಫ್ ಆಫೀಸರ್ ಮಲ್ಕೊಂಡಿರುವಾಗ ಅವನ ಕನ್ಸಲ್ಲಿ ಮಾಟಗಾತಿ ಬಂದು ಇದೇ ಕಾಡಲ್ಲಿ ನಿಮ್ಮೆಲ್ಲಾರನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳುತ್ತೆ. ಆಫೀಸರ್ಗೆ ಎಚ್ಚರಿಕೆ ಆದಾಗ ಅಲ್ಲಿರೋ ಸೈನಿಕರನ್ನೆಲ್ಲ ಚೆಕ್ ಮಾಡ್ತಾನೆ. ಹೋ, ಇದೆಲ್ಲ ಕನ್ಸ ಅಂತ ಅನ್ಕೊಂಡು ಅದನ್ನ ಲೈಟ್ ಆಗಿ ತಗೊಂತಾನೆ. ಇನ್ನೊಂದು ಕಡೆ ಕೇಡಿ ಅನ್ನೋ ಒಂದು ಹುಡುಗಿಗೆ ಟಾರ್ಚರ್ ಕೊಟ್ಟಿರ್ತಾನಲ್ಲ, ಆ ಸೈನಿಕ ರಿಸರ್ಚ್ ಮಾಡೋದಕ್ಕೆ ಹೋದಾಗ ಅವನು ಪ್ರೈವೇಟ್ ಪಾರ್ಟ್ ಇಂದ ಬ್ಲಡ್ ಆಚೆಗಡೆಗೆ ಬರ್ತಾ ಇರುತ್ತೆ. ಅವನು ಆ ಬ್ಲಡ್ ನ ನೋಡಿ ಶಾಕ್ ಆಗ್ತಾನೆ. ಹಾಗೆ ಅವನಿಗೆ ಪ್ರೈವೇಟ್ ಪಾರ್ಟ್ ತುಂಬಾ ನೋವಾಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಇವತ್ತು ರಾತ್ರಿ ಇಬ್ಬರು ಸೈನಿಕರು ಈ ಕ್ಯಾಂಪ್ ನ ನೋಡ್ಕೋಬೇಕಾಗುತ್ತೆ. ಅಂದ್ರೆ ಉಕ್ರೇನ್ ಸೈನಿಕರು ಇವ್ರ ಮೇಲೆ ಅಟ್ಯಾಕ್ ಮಾಡ್ತೀರ. ಒಬ್ಬ ಸೈನಿಕನಿಗೆ ಮದುವೆ ಆಗಿರುತ್ತೆ. ಅವನ ಫ್ಯಾಮಿಲಿ ಫೋಟೋನ ನೋಡ್ಕೊಂಡು ತುಂಬಾ ಬಾಧೆ ಪಡ್ತಿರ್ತಾನೆ. ಅವನು ಅಳ್ತಾ ಇರೋದನ್ನ ನೋಡ್ಬಿಟ್ಟು ಇನ್ನೊಬ್ಬ ಸೈನಿಕ ನೀನು ಹತ್ತಿರದಲ್ಲೇ ನಿಮ್ಮ ಮನೆಗೆ ಹೋಗ್ತೀಯ ಅಂತ ಹೇಳ್ಬಿಟ್ಟು ಯಾರಾದ್ರೂ ಇವ್ರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾರೇನೋ ಅಂತ ರೌಂಡ್ಸ್ ಹೊಡೆಯೋದಕ್ಕೆ ಹೋಗ್ತಾನೆ. ಇವನು ತನ್ನ ಫ್ಯಾಮಿಲಿ ಫೋಟೋನ ನೋಡ್ತಿರುವಾಗ ಸರಿಯಾಗಿ ಅದೇ ಟೈಮ್ಗೆ ಮಾಟಗಾತಿ ಅಲ್ಲಿಗೆ ಬಂದು ಇವನು ನಿದ್ದೆಗೆ ಹೋಗೋ ಹಾಗೆ ಮಾಡಿ ಇವನನ್ನ ಸಾಯಿಸ್ಬೇಕು ಅಂತ ನೋಡ್ತಾಳೆ. ಆದ್ರೆ ಆ ಸೈನಿಕನ ಕೈಯಲ್ಲಿ ತನ್ನ ಫ್ಯಾಮಿಲಿ ಫೋಟೋನ ನೋಡ್ಬಿಟ್ಟು ಆ ಫ್ಯಾಮಿಲಿ ಫೋಟೋನ ಎತ್ಕೊಂಡು ನೋಡ್ಕೊಂಡು ರೌಂಡ್ಸ್ ಮಾಡೋದಕ್ಕೆ ಹೋಗಿರ್ತಾನಲ್ಲ ಆ ಸೈನಿಕನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ ಹೋಗ್ತಾಳೆ. ಈ ಸೈನಿಕನಿಗೆ ಹಣದ ಹುಚ್ಚು ಜಾಸ್ತಿ ಇರುತ್ತೆ. ಅದಕ್ಕೆ ಮಾಟಗಾತಿ ಈ ಸೈನಿಕನನ್ನ ಕಾಸಿಂದ ಹೊಡಿತಾಳೆ. ಆ ಸೈನಿಕನ ಮುಂದೆ ಸ್ವಲ್ಪ ಹಣವನ್ನ ಬಿಸಾಕಿರ್ತಾಳೆ. ಆ ಸೈನಿಕ ಹಣವನ್ನ ಎತ್ಕೊಂಡು ನಿಧಾನವಾಗಿ ಆ ಕಾಸನ್ನ ಎತ್ಕೊಂಡು ಅವನಿಗೆ ಗೊತ್ತಿಲ್ದಿರಾನೆ ಮಾಟಗಾತಿ ಹತ್ರಕ್ಕೆ ಹೋಗ್ತಿರ್ತಾನೆ. ಇವಾಗ ಸೀನು ಬೆಳಗ್ಗೆ ಓಪನ್ ಆಗುತ್ತೆ. ಅಲ್ಲಿರೋ ಚೀಫ್ ಆಫೀಸರ್ಗೆ ಹಾಗೆ ಅಲ್ಲಿರೋ ಸ್ವಲ್ಪ ಜನ ಸೈನಿಕರಿಗೆ ಅವರ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ, ಈ ಕಾಡು ನಿಮಗೆ ಸ್ಮಶಾನವಾಗುತ್ತೆ ಅಂತ. ಎಲ್ಲರಿಗೂ ಒಂದೇ ಮೆಸೇಜ್ ಬಂದಿರುತ್ತೆ. ಎಲ್ಲರೂ ಭಯ ಪಡ್ತಿರುವಾಗ ಆಫೀಸರ್ ಅಲ್ಲಿಗೆ ಬಂದು ಉಕ್ರೇನ್ ಸೈನಿಕರು ನಮ್ಮನ್ನ ಭಯ ಪಡಿಸೋದಕ್ಕೆ ಈ ಕೆಲಸ ಮಾಡ್ತಿದ್ದಾರೆ, ರಷ್ಯಾದ ಸೈನಿಕರು ಯಾವುದಕ್ಕೆ ಭಯ ಪಡೋದಿಲ್ಲ ಅಂತ ನಾವು ಅವ್ರಿಗೆ ತೋರಿಸ್ಬೇಕು ಅಂತ ಅವ್ರಿಗೆ ಮೋಟಿವೇಟ್ ಮಾಡ್ತಾನೆ. ಆವಾಗ ಇವ್ರಿಗೆ ಇವ್ರು ಹಾಕೊಂಡಿರೋ ಒಂದು ಕ್ಯಾಂಪ್ ಪಕ್ಕದಲ್ಲೇನೆ ಮಾಟಗಾತಿ ಬ್ಲಾಕ್ ಮ್ಯಾಜಿಕ್ ಮಾಡಿ ವುಡ್ ಡಾಲ್ಸ್ ನ ಅಲ್ಲಿ ಕಟ್ಟಾಕಿರೋದನ್ನ ನೋಡ್ತಾರೆ. ಚೀಫ್ ಆಫೀಸರ್ ಅದನ್ನ ನೋಡ್ಬಿಟ್ಟು ರಾತ್ರಿ ಯಾರು ಇಲ್ಲಿದ್ದಿದ್ದು, ನಾವಿರೋ ಒಂದು ಪ್ಲೇಸ್ಗೆ ಯಾರೋ ಒಬ್ರು ಬಂದ್ಬಿಟ್ಟು ಈ ಬೊಂಬೆಗಳನ್ನ ಇಲ್ಲಿ ಕಟ್ಬಿಟ್ಟು ಹೋಗಿದ್ದಾರೆ, ನಿಮ್ಗೇನು ಗೊತ್ತಾಗ್ಲಿಲ್ವಾ ಅಂತ ಆ ಫ್ಯಾಮಿಲಿ ಫೋಟೋ ಹಿಡ್ಕೊಂಡಿರೋ ವ್ಯಕ್ತಿನ ಕೇಳಿದಾಗ, ಸರ್ ರಾತ್ರಿ ಇಲ್ಲೆಲ್ಲ ಕರೆಕ್ಟ್ ಆಗೇ ಇತ್ತು, ಯಾರು ಇಲ್ಲಿಗೆ ಬರ್ಲೇ ಇಲ್ಲ, ಬೇಕಾದ್ರೆ ನನ್ ಜೊತೆ ಕೆಲಸ ಮಾಡಿರೋ ಸೈನಿಕನನ್ನ ಕೇಳಿ ಅಂತ ಹೇಳ್ತಾನೆ. ಆದ್ರೆ ಅಲ್ಲಿ ಆ ಸೈನಿಕ ಇರೋದಿಲ್ಲ. ಎಲ್ಲರೂ ಮಿಸ್ ಆಗಿರೋ ಸೈನಿಕನನ್ನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರಾತ್ರಿ ಆ ಸೈನಿಕ ಕಾಸ್ಗೋಸ್ಕರ ಹೋಗಿ ಮಾಟಗಾತಿ ಹಾಕಿರೋ ಒಂದು ಟ್ರಾಪ್ಗೆ ಸಿಕ್ಕಾಕೊಂಡ್ಬಿಟ್ಟಿರ್ತಾನೆ. ಆ ಸೈನಿಕನನ್ನ ಮಾಟಗಾತಿ ಒಂದು ಮರಕ್ಕೆ ಕಟ್ಟಾಕ್ಬಿಟ್ಟಿರ್ತಾರೆ. ಎಲ್ಲರೂ ನೋಡ್ತಾರೆ. ಅಲ್ಲಿರೋ ಸೈನಿಕರಿಗೆ ಯಾರಿಗೂ ಕಾಣ್ದಿರೋ ಮಾಟಗಾತಿನೂ ಕೂಡ ಅದೇ ಪ್ಲೇಸ್ ಅಲ್ಲಿ ಒಂದತ್ರ ಬಚ್ಚಿಕೊಂಡು ಒಂದು ಡಾಲ್ಗೆ ಬ್ಲಾಕ್ ಮ್ಯಾಜಿಕ್ ಮಾಡಿ ಆ ಡಾಲ್ಗೆ ಚುಚ್ಚುತ್ತಿರುವಾಗ ಆ ಸೈನಿಕನಿಗೆ ಅದೇ ಗಾಯಗಳು ಅವನ ದೇಹದ ಮೇಲೆ ಹಾಕ್ತಿರ್ತವೆ. ಲಾಸ್ಟ್ಗೆ ಮಾಟಗಾತಿ ಮಾಡಿರೋ ಒಂದು ಬ್ಲಾಕ್ ಮ್ಯಾಜಿಕ್ ಗೆ ಆ ಸೈನಿಕ ಬ್ಲಾಸ್ಟ್ ಆಗೋಗ್ಬಿಡ್ತಾನೆ. ಬದುಕಿರೋ ಸೈನಿಕರಲ್ಲಿ ಒಬ್ಬ ಸೈನಿಕ ಚೀಫ್ ಆಫೀಸರ್ಗೆ ಹೇಳ್ತಾನೆ, ಈ ಕೆಲ್ಸಗಳೆಲ್ಲ ಮಾಡ್ತಾ ಇರೋದು ಒಂದು ಮಾಟಗಾತಿ ಅಂತ. ಚೀಫ್ ಆಫೀಸರ್ ಅಲ್ಲೆಲ್ಲ ಚೆಕ್ ಮಾಡ್ಬಿಟ್ಟು ಅವನಿಗೆ ಟ್ರಾಪ್ ಹಾಕಿರೋದನ್ನ ಚೆಕ್ ಮಾಡಿ, ಇದೆಲ್ಲ ಮಾಡಿರೋದು ಒಂದು ಮಾಟಗಾತಿ ಅಂದ್ರೆ ನೀನ್ ಯಾಕೆ ನಂಬ್ತಾ ಇದೀಯಾ, ಉಕ್ರೇನ್ ಸೈನಿಕರು ನಮ್ಮನ್ನ ಸಾಯಿಸೋದಕ್ಕೆ ಈ ರೀತಿ ಮಾಡ್ತಿದ್ದಾರೆ, ಎಲ್ಲರೂ ಅಲರ್ಟ್ ಆಗಿರಿ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಮಾಟಗಾತಿ ತನ್ನ ಮನೆಗೆ ಬಂದು ಈ ಸೈನಿಕರನ್ನ ಇನ್ನ ಕ್ರೂರವಾಗಿ ಸಾಯಿಸ್ಬೇಕು ಅಂತ ಡೆವಿಲ್ ಹತ್ರ ಡೀಲ್ ಮಾಡ್ಕೊಂತಾಳೆ. ಇದರಿಂದ ಒಂದು ಡೆವಿಲ್ ಬಂದು ಮಾಟಗಾತಿಯ ದೇಹಕ್ಕೆ ಸೇರ್ಕೊಳ್ಳುತ್ತೆ. ಮಾಟಗಾತಿಯ ಪವರ್ಸ್ ಜಾಸ್ತಿ ಆಗಿರೋದಕ್ಕೆ ಆಚೆಗಡೆ ಎಲ್ಲಾ ಕಾಗೆಗಳು ಕೆಳಗಡೆಗೆ ಬಿದ್ದು ಸತ್ತೋಗ್ತಾ ಇರೋದನ್ನ ಈ ಆಂಟಿ ನೋಡ್ಬಿಟ್ಟು ಮಾಟಗಾತಿ ಹತ್ರಕ್ಕೆ ಬಂದ್ಬಿಟ್ಟು, ನೀನು ಡೆವಿಲ್ ಹತ್ರ ಡೀಲ್ ಮಾಡ್ಕೋಬಾರ್ದಾಗಿತ್ತು, ನೀನು ಇದನ್ನ ಇಲ್ಲೇ ನಿಲ್ಸಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ನಿನಗೆ ಅಪಾಯ ಉಂಟಾಗುತ್ತೆ ಅಂತ ಮಾಟಗಾತಿಯನ್ನ ಸಮಾಧಾನ ಮಾಡೋದಕ್ಕೆ ಹೋದ್ರೆ ಮಾಟಗಾತಿ ಮುದುಕಿ ಮೇಲೆ ಕಿರ್ಚಾಡಿ, ನನ್ನ ಕೆಲಸ ಮುಗಿಯೋವರೆಗೂ ನನ್ನ ಕಡೆ ನೀನು ಬರೋದಕ್ಕೆ ಹೋಗ್ಬೇಡ, ಈ ಕೆಲ್ಸಗಳೆಲ್ಲ ಮುಗಿದ್ಮೇಲೆ ನಾನೇ ಇಲ್ಲಿಂದ ಹೊರಟೋಗ್ಬಿಡ್ತೀನಿ ಅಂತ ಹೇಳ್ತಾಳೆ. ಮಾಟಗಾತಿ ಒಬ್ಬ ಸೈನಿಕನ ಹತ್ರ ಫ್ಯಾಮಿಲಿ ಫೋಟೋನ ಎತ್ಕೊಂಡ್ ಬಂದಿರ್ತಾಳಲ್ವಾ, ತನ್ನ ಕೆಲ್ಸನ ಶುರು ಮಾಡ್ತಾಳೆ. ಇದರಿಂದ ಕ್ಯಾಂಪಲ್ಲಿರೋ ವ್ಯಕ್ತಿಗೆ ತನ್ನ ಫ್ಯಾಮಿಲಿ ಸತ್ತೋಗಿರೋ ಹಾಗೆ ಫೇಕ್ ಫೋಟೋಸ್ ತನ್ನ ಫೋನ್ಗೆ ಬರೋದಕ್ಕೆ ಶುರು ಆಗುತ್ತೆ. ಆ ಸೈನಿಕ ತನ್ನ ಫ್ಯಾಮಿಲಿ ಸತ್ತೋಗಿರೋ ಫೋಟೋಸ್ ನ ನೋಡ್ಬಿಟ್ಟು ತನ್ನ ಫ್ಯಾಮಿಲಿಗೆ ಕಾಂಟ್ಯಾಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಆ ಕಾರ್ಡಲ್ಲಿ ಸಿಗ್ನಲ್ಸ್ ಇರೋದಿಲ್ಲ. ಅದಕ್ಕೆ ಚೀಫ್ ಆಫೀಸರ್ ಹತ್ರಕ್ಕೆ ಹೋಗ್ಬಿಟ್ಟು, ನನ್ನ ಫ್ಯಾಮಿಲಿನ ಯಾರೋ ಸಾಯಿಸಾಕ್ಬಿಟ್ಟಿದ್ದಾರೆ, ಇದು ಫೇಕ್ ನ್ಯೂಸ್ ಇಲ್ಲ ರಿಯಲ್ ನ್ಯೂಸ್ ಅಂತ ತಿಳ್ಕೊಬೇಕು, ಬೇಕಾದ್ರೆ ನೀವೇ ನೋಡಿ ನನ್ನ ಫೋನ್ಗೆ ಫೋಟೋಸ್ ಬಂದಿದಾವೆ ಅಂತ ಚೀಫ್ ಆಫೀಸರ್ಗೆ ತೋರ್ಸೋದಕ್ಕೆ ಹೋದಾಗ ಆ ಫೋಟೋಸ್ ಅವನ ಫೋನ್ ಅಲ್ಲಿ ಇರೋದಿಲ್ಲ. ಪ್ಲೀಸ್ ಸರ್, ಪಕ್ಕದಲ್ಲಿ ಇರೋ ಒಂದು ವಿಲೇಜ್ಗೆ ಹೋಗಿ ನಾನು ಫ್ಯಾಮಿಲಿನ ಕಾಂಟ್ಯಾಕ್ಟ್ ಆಗೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳಿದಾಗ ಚೀಫ್ ಆಫೀಸರ್ ಉಕ್ರೇನ್ ಸೈನಿಕರು ನಾವ್ ಎಲ್ಲಿದ್ದೀವಿ ಅಂತ ತಿಳ್ಕೊಳ್ಳೋದಕ್ಕೆ ಈ ಕೆಲಸ ಮಾಡ್ತಿದ್ದಾರೆ ಅಂತ ಆ ಸೈನಿಕನನ್ನ ವಿಲೇಜ್ಗೆ ಹೋಗೋದಕ್ಕೆ ಬಿಡೋದಿಲ್ಲ. ಆಫೀಸರ್ ಅಲ್ಲಿಂದ ಹೋದ್ಮೇಲೆ ಸೈನಿಕನಿಗೆ ಮತ್ತೆ ತನ್ನ ಫ್ಯಾಮಿಲಿ ಸತ್ತೋಗಿರೋ ಫೋಟೋಸ್ ಇವನ ಫೋನ್ಗೆ ಬರೋದಕ್ಕೆ ಶುರು ಆಗುತ್ತೆ. ಇಲ್ಲ, ಯಾರು ಎಷ್ಟೇ ಹೇಳಿದ್ರು ನನ್ನ ಫ್ಯಾಮಿಲಿನ ಕಾಂಟ್ಯಾಕ್ಟ್ ಆಗ್ಬೇಕು, ನನ್ನ ಫ್ಯಾಮಿಲಿಗೆ ಏನಾಗೈತಿ ಅಂತ ತಿಳ್ಕೋಬೇಕು ಅಂತ ಅವ್ರದೊಂದು ಟ್ಯಾಂಕರ್ ಇರುತ್ತಲ್ಲ, ಆ ಟ್ಯಾಂಕರ್ನ ಹಾಕೊಂಡು ಹೋಗೋವಾಗ ಆ ಸೈನಿಕನಿಗೆ ಮಾಟಗಾತಿ ಕಾಣಿಸ್ತಾಳೆ. ಆಕ್ಚುಲಿ ಹೇಳ್ಬೇಕಂತಾರೆ ಮಾಟಗಾತಿ ಆ ಸೈನಿಕನ ಮೈಂಡ್ ಅನ್ನ ಕಂಟ್ರೋಲ್ ಮಾಡ್ತಿರ್ತಾಳೆ. ಆ ಸೈನಿಕನು ಒಬ್ಬ ಹುಚ್ಚಿನ ತರ ಆ ಮಾಟಗಾತಿನ ಸಾಯಿಸ್ಬೇಕು ಅಂತ ಆ ಮಾಟಗಾತಿಗೆ ಗುದ್ದೋದಕ್ಕೆ ಅಂತ ಹೋಗ್ತಿರ್ತಾನೆ. ಇನ್ನೊಂದು ಕಡೆ ಈ ಸೈನಿಕರೆಲ್ಲಾರು ನಿನ್ಗೇನೋ ಆಗೈತೆ, ಟ್ಯಾಂಕರ್ನ ಸ್ಟಾಪ್ ಮಾಡು ಅಂತ ಈ ಸೈನಿಕರು ಎಷ್ಟೇ ಹೇಳ್ತಾ ಇದ್ರು ಕೂಡ ಈ ಸೈನಿಕನ ಮೈಂಡ್ ಅನ್ನೋದು ಮಾಟಗಾತಿ ಕಂಟ್ರೋಲ್ ಮಾಡ್ತಾ ಇರೋದ್ರಿಂದ ಅವನಿಗೆ ಗೊತ್ತಿಲ್ದಿರಾನೆ ಈ ಸೈನಿಕರ ಹಾಕೊಂಡಿರೋ ಒಂದು ಟೆಂಟ್ ಅಲ್ಲಿರೋ ಸ್ವಲ್ಪ ಜನರ ಮೇಲೆ ಈ ಟ್ಯಾಂಕ್ ನ ಹತ್ತಿಸ್ಬಿಟ್ಟು ಅವನ್ನ ಸಾಯಿಸ್ಬಿಡ್ತಾನೆ. ನಂತರ ಸ್ವಲ್ಪ ಜನ ಸೈನಿಕರು ಹಾಗೆ ಆಫೀಸರು ಆ ಸೈನಿಕನನ್ನ ಹಿಡ್ಕೊಂಡು ಯಾಕೋ ಈ ಕೆಲಸ ಮಾಡಿದ್ದು ಅಂತ ಕೇಳಿದಾಗ ಆ ಸೈನಿಕ ನನಗೆ ಮಾಟಗಾತಿ ಕಾಣಿಸ್ತು, ಮಾಟಗಾತಿನ ಗುದ್ದೋದಕ್ಕೆ ಹೋಗಿ ಹೀಗೆ ಆಗೋಗ್ಬಿಟ್ಟೈತೆ ಅಂತ ಹೇಳಿದ್ರು ಕೂಡ ಅಲ್ಲಿರೋ ಸೈನಿಕರು ಯಾರೂನು ಕೂಡ ಇವನು ಹೇಳೋ ಒಂದು ಮಾತುಗಳು ನಂಬೋದಿಲ್ಲ. ಆ ಸೈನಿಕನನ್ನ ಒಂದತ್ರ ಕಟ್ಟಾಕಿ ಸತ್ತೋಗಿರೋ ಒಂದು ಬಾಡಿಗಳನ್ನ ಒಂದು ಪ್ಲಾಸ್ಟಿಕ್ ಬ್ಯಾಗ್ಗೆ ಹಾಕಿ ಒಂದತ್ರ ಹಾಕ್ತಾರ. ಸರಿಯಾಗಿ ಅದೇ ಟೈಮ್ಗೆ ಈ ಸೈನಿಕರಿರೋ ಒಂದು ಪ್ಲೇಸ್ ಅಲ್ಲಿ ಉಕ್ರೇನ್ ಸೈನಿಕರು ಇವ್ರ ಮೇಲೆ ಏರ್ ದಾಳಿನ ನಡೆಸ್ತಾರ. ಇವ್ರಿರೋ ಒಂದು ಪ್ಲೇಸ್ ಅಲ್ಲಿ ತುಂಬಾ ಫಾಗ್ ಅನ್ನೋದು ತುಂಬ್ಕೊಂಡ್ಬಿಡುತ್ತೆ. ಉಕ್ರೇನ್ ಸೈನಿಕರಿಂದ ತಪ್ಸ್ಕೋಬೇಕು ಅಂತ ಒಬ್ಬ ಸೈನಿಕ ಮಾತ್ರ ಈ ಗ್ಯಾಂಗ್ ಇಂದ ಸಪರೇಟ್ ಆಗೋಗ್ಬಿಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇದೇ ಸೈನಿಕ ವಿಲೇಜ್ಗೆ ಹೋದಾಗ ಒಂದು ಮುದುಕಿನ ಸಾಯಿಸಿರ್ತಾನೆ. ನಿಮ್ಗೆ ನೆನಪಾಯ್ತಾ? ಇವನು ಆ ಫಾಗ್ ಇಂದ ತಪ್ಸ್ಕೊಂಡು ಸ್ವಲ್ಪ ಮುಂದೆ ಬಂದಾಗ ಇವನ್ಗೆ ಮುದುಕಿ ಹಾಕೊಂಡು ಬಂದಿರೋ ಒಂದು ಸೈಕಲ್ ತುಂಬಾ ಬ್ಲಡ್ ಇಂದ ತುಂಬಿಕೊಂಡು ಇವನ ಕಣ್ಣಿಗೆ ಕಾಣಿಸುತ್ತೆ. ಇದೇನಿದು ಸೈಕಲ್ ತುಂಬಾ ಬ್ಲಡ್ ಇಂದ ತುಂಬಿಕೊಂಡೈತೆ ಅಂತ ಆ ಸೈಕಲ್ ಹತ್ರಕ್ಕೆ ನಿಧಾನವಾಗಿ ಹೋಗ್ತಿರುವಾಗ ಸಡನ್ ಆಗಿ ಇವನು ಶೂಟ್ ಮಾಡಿ ಸಾಯ್ಸಾಕಿರೋ ಒಂದು ಮುದುಕಿ ಇವನ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಆ ಸೈನಿಕ ಆ ಮುದುಕಿನ ನೋಡಿ ತುಂಬಾ ಭಯ ಬಿತ್ತು ಅವನ ಹತ್ರ ಇರೋ ಒಂದು ಗನ್ನಿಂದ ಆ ಮುದುಕಿನ ಶೂಟ್ ಮಾಡಿ ಅಲ್ಲಿಂದ ತಪ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಈ ಗನ್ ಶಬ್ದನ ಕೇಳಿ ಚೀಫ್ ಆಫೀಸರ್ ಹಾಗೆ ಇನ್ನ ಸ್ವಲ್ಪ ಜನ ಸೈನಿಕರು ಇವರ ಗ್ಯಾಂಗ್ ಇಂದ ಮಿಸ್ ಆಗಿರೋ ಸೈನಿಕನನ್ನ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಕಡೆ ನಾವು ಈ ಮುದುಕಿಯನ್ನ ನೋಡಿದಾಗೆ ನಮ್ಗೆ ಗೊತ್ತಾಗುತ್ತೆ ಮಾಟಗಾತಿ ಈ ಮುದುಕಿ ರೂಪದಲ್ಲಿ ಈ ಸೈನಿಕನನ್ನ ಹತ್ಯೆ ಮಾಡೋದಕ್ಕೆ ಬಂದಿದ್ದಾಳೆ ಅಂತ. ಮಾಟಗಾತಿ ಈ ಸೈನಿಕನ ಮೇಲೆ ಅಟ್ಯಾಕ್ ಮಾಡಿ ಅವನ ಹೃದಯವನ್ನ ಕಿತ್ಕೊಂಡು ಹೊರಟೋಗ್ಬಿಟ್ಟಿರ್ತಾಳೆ. ಆ ಹೃದಯ ಇನ್ನ ಬಡ್ಕೊಂತ ಇರೋವಾಗೆ ತನ್ನ ಮನೆಗೆ ಎತ್ಕೊಂಡ್ ಬಂದು ಆ ಹೃದಯನ ಕಚ್ಚಿ ತಿಂತಾ ಇರುವಾಗ ಆ ಮುದುಕಿ ಅಲ್ಲಿಗೆ ಬಂದು, ಎಲಿನಾ ನೀನು ಫುಲ್ ಡೆವಿಲ್ ಕಂಟ್ರೋಲ್ಗೆ ಹೋಗ್ಬಾರ್ದು ಅಂತ ಹೇಳ್ತಿರುವಾಗೆ ನಮ್ಗೆ ಗೊತ್ತಾಗುತ್ತೆ ಮಾಟಗಾತಿ ಫುಲ್ ಇವಾಗ ಡೆವಿಲ್ ಕಂಟ್ರೋಲ್ಗೆ ಹೊರಟೋಗ್ಬಿಟ್ಟಿದ್ದಾಳೆ ಅಂತ. ಮಾಟಗಾತಿ ಬದಲಾವಣೆ ಆಗಿರೋದನ್ನ ಆ ಮುದುಕಿ ನೋಡಿ ಭಯ ಪಡ್ತಾಳೆ. ಆವತ್ತು ರಾತ್ರಿ ಮಾಟಗಾತಿ ಆ ಸೈನಿಕರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಕ್ಯಾಂಪ್ ಹತ್ರಕ್ಕೆ ಹೋಗ್ತಾಳೆ. ಚೀಫ್ ಆಫೀಸರ್ಗೆ ಮಾಟಗಾತಿ ಕಾಣಿಸ್ತಾಳೆ. ಆದ್ರೆ ಮಾಟಗಾತಿ ಆ ಚೀಫ್ ಆಫೀಸರ್ಗೆ ಹಾಗೆ ಅಲ್ಲಿರೋ ಸೈನಿಕರಿಗೆ ಮಂತ್ರಗಳನ್ನ ಹಾಕಿ ನಿದ್ದೆಗೆ ಹೋಗೋ ಹಾಗೆ ಮಾಡ್ತಾಳೆ. ಬೆಳಗ್ಗೆ ಆಗುತ್ತೆ. ಅಲ್ಲಿರೋ ಸೈನಿಕರಿಗೆಲ್ಲರಿಗೂ ಎಚ್ಚರಿಕೆ ಆಗಿ ನೋಡಿದಾಗ ಇಷ್ಟರವರೆಗೂ ಇವರ ಗ್ಯಾಂಗ್ ಅಲ್ಲಿ ಸತ್ತೋಗಿರೋ ಒಂದು ಬಾಡಿಗಳನ್ನ ಪ್ಲಾಸ್ಟಿಕ್ ಬ್ಯಾಗ್ಗೆ ಹಾಕಿ ಒಂದತ್ರ ಹಾಕಿರ್ತಾರಲ್ವಾ, ಆ ಬಾಡಿಗಳು ಅಲ್ಲಿ ಕಾಣಿಸ್ತಿರೋದಿಲ್ಲ. ಮಾಟಗಾತಿ ಎತ್ಕೊಂಡು ಹೊರಟೋಗ್ಬಿಟ್ಟಿರ್ತಾಳೆ. ಚೀಫ್ ಆಫೀಸರ್ ಅವನ ಗ್ಯಾಂಗ್ ಜೊತೆ ಸೇರ್ಕೊಂಡು ಈ ಬಾಡಿಗಳನ್ನ ಹುಡ್ಕೋದಕ್ಕೆ ಹೋದ್ರೆ ಈ ಕೇಡಿಯಾ ಅನ್ನೋ ಒಂದು ಹುಡುಗಿಗೆ ತುಂಬಾ ಟಾರ್ಚರ್ ಕೊಟ್ಟಿರ್ತಾನಲ್ಲ, ಆ ಸೈನಿಕನಿಗೆ ಪ್ರೈವೇಟ್ ಪಾರ್ಟ್ ತುಂಬಾ ನೋವಾಗ್ತಾ ಇರುತ್ತೆ. ಅದಕ್ಕೆ ಆ ಸೈನಿಕರ ಜೊತೆ ಇವನು ಹೋಗಿರೋದಿಲ್ಲ. ಇವನು ರೀಸರ್ಚ್ ಮಾಡೋದಕ್ಕಂತ ಹೋದಾಗ ಅವನ ಪ್ರೈವೇಟ್ ಪಾರ್ಟ್ ಇಂದ ಬ್ಲಡ್ ಆಚೆಗಡೆಗೆ ಬರ್ತಾ ಇರುತ್ತೆ. ಹಾಗೆ ಒಂದು ಹುಳನು ಆಚೆಗಡೆಗೆ ಬರುತ್ತೆ. ಅದನ್ನ ನೋಡಿ ಆ ಸೈನಿಕ ತುಂಬಾ ಭಯ ಬಿದ್ದು ಆಸ್ಪತ್ರೆಗೆ ಹೋಗ್ಬೇಕು ಅಂತ ಕಾರ್ನ ಹಾಕೊಂಡು ಪಕ್ಕದಲ್ಲೇ ಇರೋ ಒಂದು ವಿಲೇಜ್ಗೆ ಹೋಗ್ತಾನೆ. ಇವನ ದುರದೃಷ್ಟ ಏನಪ್ಪಾ ಅಂದ್ರೆ ಇವನು ಸಹಾಯ ಕೇಳೋದಕ್ಕೆ ಕೇಡಿಯಾ ಅನ್ನೋ ಒಂದು ಹುಡುಗಿನ ಟಾರ್ಚರ್ ಮಾಡಿರ್ತಾನಲ್ಲ, ಅದೇ ಮನೆಗೆ ಹೋಗ್ತಾನೆ. ಇವನು ಇಲ್ಲಿಗೆ ಬಂದೇ ಬರ್ತಾನೆ ಅಂತ ಕೇಡಿಯಾಗೆ ಗೊತ್ತಿರುತ್ತೆ. ಯಾಕಂದ್ರೆ ಮಾಟಗಾತಿ ಮಾತು ಕೊಟ್ಟಿರ್ತಾನಲ್ವಾ, ಅದಕ್ಕೆ ಒಂದು ವೆಪನ್ ಎತ್ಕೊಂಡು ಅವನನ್ನ ಸಾಯಿಸೋದಕ್ಕೆ ಹೋಗ್ತಾ ಇರುವಾಗ ಆ ಸೈನಿಕ ನನ್ನನ್ನ ಸಾಯಿಸ್ಬೇಡ ಪ್ಲೀಸ್, ನನ್ನನ್ನ ಸಾಯಿಸ್ಬೇಡ ಅಂತ ಕೇಳ್ತಿರುವಾಗ ಈ ಸೈನಿಕನನ್ನ ಸಾಯಿಸೋದಕ್ಕೆ ಮನ್ಸು ಬರ್ದೆ ಇವಾಗ ನಾನು ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ಕೊಂಡು ಸುಮ್ನೆ ನಿಂತ್ಕೊಂಡಿರುವಾಗ ಈ ಸೈನಿಕ ಅವನ ಹತ್ರ ಇರೋ ಒಂದು ಗನ್ನನ್ನ ಎತ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಅದನ್ನ ನೋಡ್ಬಿಟ್ಟು ಕೇಡಿಯ ಅವನ ಕೈನ ಕಟ್ ಮಾಡಾಕ್ಬಿಟ್ಟು ಅವನನ್ನ ಸಾಯ್ಸಾಕ್ ಬಿಡ್ತಾಳೆ. ಇನ್ನೊಂದು ಕಡೆ ಸತ್ತೋಗಿರೋ ಬಾಡಿಗಳನ್ನ ಹುಡ್ಕೊಂಡು ಹೋಗಿರೋ ಈ ಸೈನಿಕರಿಗೆ ಒಂದು ಮರದ ಹತ್ರ ಅಲ್ಲಿ ಸತ್ತೋಗಿರೋ ಬಾಡಿಗಳನ್ನ ಪೀಸ್ ಪೀಸ್ ಆಗಿ ಕಟ್ ಮಾಡಾಕ್ಬಿಟ್ಟು ಮಾಟಗಾತಿ ಅಲ್ಲಿರೋ ಒಂದು ಮರದ ಮೇಲೆ ಹಾಕಿರ್ತಾಳೆ. ಆ ದೃಶ್ಯನ ನೋಡಿ ಒಬ್ಬ ಸೈನಿಕ ಅದೇ ಫ್ಯಾಮಿಲಿ ಫೋಟೋನ ನೋಡ್ತಾ ಇರ್ತಾನಲ್ವಾ, ಆ ಸೈನಿಕ ಇದೆಲ್ಲ ಮಾಡಿರೋದು ದೇವ್ರು, ದೇವ್ರ ಹತ್ರ ನಾವು ಫೈಟಿಂಗ್ ಮಾಡಬಾರ್ದು ಅಂತ ಅವನ ಹತ್ರ ಇರೋ ಒಂದು ಗನ್ನನ್ನ ಎತ್ಕೊಂಡು ಅವನ್ ಗೌನೇ ಶೂಟ್ ಮಾಡ್ಕೊಂಡು ಸತ್ತೋಗ್ಬಿಡ್ತಾನೆ. ಇದನ್ನೆಲ್ಲ ಮಾಟಗಾತಿ ಒಂದತ್ರ ನಿಂತ್ಕೊಂಡು ನೋಡ್ತಾ ಇರೋದನ್ನ ಚೀಫ್ ಆಫೀಸರ್ ನೋಡ್ಬಿಟ್ಟು ಅವನ ಗ್ಯಾಂಗ್ಗೆ ಆರ್ಡರ್ಸ್ ಪಾಸ್ ಮಾಡ್ತಾನೆ, ನಾನ್ ಹೇಳಿರೋ ಕಡೆಗೆ ಕಣ್ಣುಗಳಿಂದ ಶೂಟ್ ಮಾಡಿ ಅಂತ. ಎಲ್ಲಾ ಸೈನಿಕರು ಚೀಫ್ ಆಫೀಸರ್ ಹೇಳಿರೋ ಹಾಗೆ ಗನ್ಸ್ ಇಂದ ಶೂಟ್ ಮಾಡ್ತಾರೆ. ಇದರಿಂದ ಮಾಟಗಾತಿಗೆ ಬುಲೆಟ್ಸ್ ಗಾಯಗಳಾಗಿರ್ತವೆ. ತನ್ನ ಮನೆಗೆ ಬಂದಾಗ ಮುದುಕಿ ಹತ್ರ ಹೇಳ್ತಾಳೆ, ನನ್ನ ಬಾಡಿಯಲ್ಲಿರೋ ಬುಲೆಟ್ಸ್ ನ ಆಚೆಗಡೆಗೆ ತೆಗಿ ಅಂತ. ಮುದುಕಿ ಆ ಬುಲೆಟ್ಸ್ ನ ತೆಗಿತಿರೋವಾಗೆ ನಮ್ಗೆ ಗೊತ್ತಾಗುತ್ತೆ ಮಾಟಗಾತಿ ಡೆವಿಲ್ ಹತ್ರ ಡೀಲ್ ಮಾಡ್ಕೊಂಡಿರೋದ್ರಿಂದ ಮಾಟಗಾತಿ ಎಷ್ಟು ಜನರನ್ನ ಸಾಯಿಸ್ತಾಳ ಅಷ್ಟೇ ಗಾಯಗಳು ಮಾಟಗಾತಿ ಬಾಡಿಗೂ ಕೂಡ ಹಾಕ್ತವೆ. ಹಾಗೆ ಲಾಸ್ಟ್ ವ್ಯಕ್ತಿನ ಸಾಯಿಸಿದಾಗ ಮಾಟಗಾತಿನೂ ಕೂಡ ಸತ್ತೋಗ್ಬಿಡ್ತಾಳೆ ಅಂತ. ಇನ್ನೊಂದು ಕಡೆ ಈ ಚೀಫ್ ಆಫೀಸರ್ ಮಾಟಗಾತಿಗೆ ಶೂಟ್ ಮಾಡಿದಾಗ ಮಾಟಗಾತಿ ರಕ್ತ ಅಲ್ಲಿ ಬಿದ್ದಿರೋದನ್ನ ಕಂಡ್ಕೊಂತಾನೆ. ರಕ್ತ ಇಲ್ಲಿ ಬಿದ್ದೈತೆ ಅಂದ್ರೆ ಮಾಟಗಾತಿ ಇಲ್ಲೇ ಎಲ್ಲೋ ಇರ್ಬೇಕು, ಈ ರಕ್ತನ ಫಾಲೋ ಮಾಡ್ಕೊಂಡು ಮಾಟಗಾತಿನ ಹುಡ್ಕೋದಕ್ಕೆ ಹೋಗೋಣ ಅಂತ ಅವನ ಟೀಮ್ಗೆ ಹೇಳ್ತಾನೆ. ಅವನ ಟೀಮ್ ಅಲ್ಲಿ ಒಬ್ಬ ಸೈನಿಕ ಈ ಪ್ಲೇಸ್ ಅಲ್ಲಿ ಬ್ಲಾಕ್ ಮ್ಯಾಜಿಕ್ ಬಗ್ಗೆ ತುಂಬಾನೇ ನಂಬುತ್ತಾರೆ, ನನಗೆ ಈ ಮಾಟಗಾತಿಯರ ಸಹವಾಸ ಬೇಡ ಅಂತ ಅಲ್ಲಿಂದ ಹೋಗ್ತಾ ಇರೋ ಒಬ್ಬ ಸೈನಿಕನನ್ನ ಈ ಚೀಫ್ ಆಫೀಸರ್ ಶೂಟ್ ಮಾಡಿ ಸಾಯಿಸ್ಬಿಡ್ತಾನೆ. ಇನ್ನ ಇವನ ಟೀಮ್ ಅಲ್ಲಿ ನಾಲ್ಕು ಜನ ಮಾತ್ರ ಇರ್ತಾರೆ. ಆ ಬ್ಲಡ್ ನ ಫಾಲೋ ಮಾಡ್ಕೊಂಡು ಮಾಟಗಾತಿ ಮನೆ ಹತ್ರ ಬರ್ತಾರೆ. ಆಫೀಸರ್ ಜೊತೆಗೆ ಇನ್ನೊಬ್ಬ ಸೈನಿಕನನ್ನ ಹಾಕೊಂಡು ಮನೆಯಲ್ಲಿ ಹುಡ್ಕೋದಕ್ಕೆ ಹೋಗ್ತಾನೆ. ಇನ್ನ ಇಬ್ರು ಸೈನಿಕರು ಮನೆ ಆಚೆಗಡೆ ಯಾರಾದ್ರೂ ಇದಾರೇನೋ ಅಂತ ಹುಡುಕ್ತಿರ್ತಾರೆ.
ಆಕ್ಚುಲಿ ಹೇಳ್ಬೇಕಂದ್ರೆ ಈ ಇಬ್ಬರು ಸೈನಿಕರಿಗೆ ಒಬ್ಬರಂದ್ರೆ ಒಬ್ರು ಆಗೋದಿಲ್ಲ. movie ಸ್ಟಾರ್ಟಿಂಗ್ ಇಂದಾನೆ ಇವರಿಬ್ರು ಜಗಳ ಆಡ್ತಾನೆ ಇರ್ತಾರೆ. ಇವಾಗ ನಮ್ಮಿಬ್ರನ್ನ ಯಾರೋ ತಡೆಯೋದಕ್ಕೆ ಇಲ್ಲ ಅಂತ ಹೇಳ್ಬಿಟ್ಟು ಇವರಿಬ್ರು ಫೈಟ್ ಮಾಡ್ಕೊಂಡು, ಅಂದ್ರೆ ಇವರಿಬ್ಬರ ಮಧ್ಯೆ ಸ್ಟಾರ್ಟಿಂಗ್ ಅಲ್ಲಿ ನಾರ್ಮಲ್ ಫೈಟಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಬಟ್ ಲಾಸ್ಟ್ ಗೆ ಆ ಜಗಳ ಪೀಕಿಗೆ ಹೊರಟೋಗ್ಬಿಟ್ಟು ಇಬ್ರಿಗಿಬ್ರು ಶೂಟ್ ಮಾಡ್ಕೊಂಡು ಸತ್ತೋಗ್ಬಿಡ್ತಾರೆ. ಇನ್ನೊಂದು ಕಡೆ ಈ ಚೀಫ್ ಆಫೀಸರ್ ಇನ್ನೊಬ್ಬ ಸೈನಿಕ ಈ ಮಾಟಗಾತಿಯನ್ನ ಹುಡ್ಕೊಂಡು ಮಾಟಗಾತಿ ರೂಮ್ ಇರುತ್ತಲ್ಲ, ಆ ರೂಮ್ ಒಳಗಡೆಗೆ ಹೋಗ್ತಾರೆ. ಮಾಟಗಾತಿ ನಿಧಾನವಾಗಿ ಒಬ್ಬ ಸೈನಿಕನ ಮೇಲೆ ಅಟ್ಯಾಕ್ ಮಾಡಿ ಅವನನ್ನ ಸಾಯಿಸ್ಬಿಡ್ತಾಳೆ. ಲಾಸ್ಟ್ ಗೆ ಮಾಟಗಾತಿ ಚೀಫ್ ಆಫೀಸರ್ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸ್ಬಿಡ್ಬೇಕು. ಅದೇ ಟೈಮ್ಗೆ ಮುದುಕಿ ಅಲ್ಲಿಗೆ ಬಂದು, ನಿನ್ನ ಬಾಡಿಯಲ್ಲಿರೋ ಬುಲೆಟ್ಸ್ ಆಚೆ ಕಡೆಗೆ ತೆಗೀತಿರೋವಾಗೆ ನನಗೆ ಗೊತ್ತಾಯ್ತು, ನೀನ್ ಇವಾಗ ಪ್ರೆಗ್ನೆಂಟ್, ನೀನ್ ಇವಾಗ ನಿನಗೋಸ್ಕರ ಅಲ್ದೇ ಇದ್ರೂನು ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ನಿನ್ನ ಮಗುಗೋಸ್ಕರ ಆದ್ರೂ ಬದುಕ್ಬೇಕು ಅಂತ ಹೇಳ್ತಾಳೆ. ಹಾಗಾದ್ರೆ ನಾನು ಈ ಚೀಫ್ ಆಫೀಸರ್ನ ಹೀಗೆ ಬಿಡ್ಬೇಕಾ, ನಾನು ರಿವೆಂಜ್ ತಗೋಬಾರ್ದ ಅಂತ ಕೇಳಿದಾಗ ಅದಕ್ಕೂ ಒಂದು ದಾರಿ ಐತೆ, ಈ ಸೈನಿಕನನ್ನ ನೀನು ಸಾಯಿಸ್ಬಿಟ್ರೆ ನೀನು ಸತ್ತೋಗ್ಬಿಡ್ತೀಯ, ಅದಕ್ಕೆ ಬದಲಾಗಿ ಈ ಚೀಫ್ ಆಫೀಸರ್ನ ಹುಚ್ಚಿನ ತರ ಮಾಡಾಕಿ ಇವನು ಕ್ಯಾಂಪ್ ಹಾಕೊಂಡಿರ್ತಾನಲ್ವಾ ಆ ಪ್ಲೇಸ್ ಅಲ್ಲೇ ಬಿಡ್ತಾಳೆ. ಈ ಚೀಫ್ ಆಫೀಸರ್ ಆ ಕ್ಯಾಂಪ್ ಅಲ್ಲಿ ಕುತ್ಕೊಂಡು ಮಾಟಗಾತಿ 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 ಅಂತಾನೆ ಇರ್ತಾನೆ. ಇವನು ಹೀಗೆ ಅಂತ ಇರುವಾಗ ಆ ಪ್ಲೇಸ್ಗೆ ಉಕ್ರೇನ್ ಸೈನಿಕರು ಅಲ್ಲಿಗೆ ಬಂದು ಇವನು ರಷ್ಯಾ ದೇಶದ ಸೈನ್ಯಕ್ಕೆ ಸೇರಿದ ಒಬ್ಬ ಚೀಫ್ ಆಫೀಸರು ಅಂತ ಹೇಳಿ ಅವನನ್ನ ಹಿಡ್ಕೊಂಡು ಜೈಲಿಗೆ ಹಾಕ್ತಾರೆ. movie ಎಂಡಿಂಗ್ ಅಲ್ಲಿ ಮಾಟಗಾತಿಗೆ ಒಂದು ಮಗು ಹುಟ್ಟಿರುತ್ತೆ. ಮಾಟಗಾತಿ ಆ ಮಗು ಹಾಗೆ ನಾಯಿ ಜೊತೆ ಸೇರ್ಕೊಂಡು ತುಂಬಾ ಸಂತೋಷವಾಗಿ ಜೀವನ ನಡೆಸ್ತಿರೋ ಹಾಗೆ ತೋರಿಸಿ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಎರಡು movies ಅನ್ಕೊಂಡಿದ್ದೀನಿ, ಒಂದು ಸ್ಪೇಸ್ movie ಹಾಗೆ ಇನ್ನೊಂದು ಡಾರ್ಕ್ ವರ್ಲ್ಡ್ ಗೆ ಸಂಬಂಧಪಟ್ಟಿರೋದು. ನೆಕ್ಸ್ಟ್ ನಿಮ್ಗೆ ಸ್ಪೇಸ್ movie ಬೇಕಂದ್ರೆ ಸ್ಪೇಸ್ ಅಂತ ಕಮೆಂಟ್ ಮಾಡಿ, ಹಾಗೆ ಡಾರ್ಕ್ ವರ್ಲ್ಡ್ ಗೆ ಸಂಬಂಧಪಟ್ಟಿರೋ movie ಬೇಕು ಅಂದ್ರೆ ಡಾರ್ಕ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ಒಂದು ವಿಡಿಯೋದಲ್ಲಿ ಮೀಟ್ ಆಗೋಣ. ಸೈನಿಂಗ್ ಆಫ್, ನಿಮ್ಮ ವರ್ಧ.